ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹ್ ಸುಬ್ಹಾನಹು ತಾಲಾ ಈ ಜಗತ್ತಿನಲ್ಲಿ ಕೆಲವು ವಿಷಯಗಳಿಗೆ ಅಪಾರ ಪವಿತ್ರತೆ ಮತ್ತು ಶ್ರೇಷ್ಠತೆಯನ್ನು ನೀಡಿದ್ದಾನೆ. ಆ ಪವಿತ್ರತೆಯನ್ನು ಯಾವ ಶಕ್ತಿಯಿಂದಲೂ ತೆಗೆದುಹಾಕಲು ಸಾಧ್ಯವಿಲ್ಲ. ಅಂತಹ ಪವಿತ್ರತೆಯನ್ನು ಮತ್ತು ಶ್ರೇಷ್ಠತೆಯನ್ನು ನೀಡಿ ಗೌರವಿಸಿದ ವ್ಯಕ್ತಿ ಮಹಾನ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ನಬಿಯವರ ಜೀವನ ಕಾಲದಲ್ಲಿ ನಡೆದ ಅನೇಕ ಅತೀಂದ್ರಿಯ ಘಟನೆಗಳ ಬಗ್ಗೆ ನಾವು ಕೇಳಿದ್ದೇವೆ. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಶತ್ರುಗಳು ಹಿಂಭಾಗದಿಂದ ಕೊಲ್ಲಲು ಯತ್ನಿಸಿದಾಗ ಅಲ್ಲಾಹ್ ನಬಿಯವರಿಗೆ ಹಿಂಭಾಗದಲ್ಲಿ ಕಣ್ಣುಗಳನ್ನು ನೀಡಿದ್ದು ಅಲ್ಲಾಹನ ಒಂದು ದೊಡ್ಡ ಸಂಕೇತವಾಗಿದೆ. ಆದರೆ ಸುಬ್ಹಾನಲ್ಲಾಹ್, ನಬಿಯವರ ವಫಾತ್ನ ನಂತರವೂ ಅವರ ಪವಿತ್ರ ಶರೀರವನ್ನು ಕದಿಯಲು ಅನೇಕ ರಾಜರು ಯತ್ನಿಸಿದ್ದಾರೆ. ಅಂತಹ ಯತ್ನಗಳ ಅದ್ಭುತ ಕಥೆಗಳನ್ನು ಇಲ್ಲಿ ಹೇಳಲಾಗುತ್ತಿದೆ. ಮೊದಲನೆಯದಾಗಿ ಮಿಸ್ರದ ರಾಜನಾದ ಅಮ್ರುಲ್ ಅಬೀದಿಯ ಕಥೆ. ಒಂದು ರಾತ್ರಿಯಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರ ಶರೀರವನ್ನು ಕದಿಯಲು ಈ ರಾಜ ತನ್ನ ಅನುಯಾಯಿಗಳನ್ನು ಕಳುಹಿಸಿದ. ಆದರೆ ಅವರು ಕಬರ್ಗೆ ಸಮೀಪಿಸಿದಾಗ ಸುಬ್ಹಾನಲ್ಲಾಹ್, ಅದ್ಭುತವಾದ ಘಟನೆ ಸಂಭವಿಸಿತು. ಅಲ್ಲಾಹ್ ಅಲ್ಲಿಗೆ ಗಾಳಿಯನ್ನು ಕಳುಹಿಸಿದ. ಅದರಿಂದ ಭೂಕಂಪವಾಗಿ ಆ ಜನರೆಲ್ಲರೂ ನಾಶವಾದರು. ಎರಡನೆಯದಾಗಿ ನಬಿಯವರ ತಿರು ಶರೀರವನ್ನು ಕಬರ್ ಒಡೆದು ತೆಗೆದುಕೊಂಡು ಹೋಗಲು ಬಂದ ಸ್ಪೇನ್ನ ಕೀಳು ಜನರ ವಿಚಿತ್ರ ಘಟನೆ. ನಬಿಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾದ ಸುಲ್ತಾನ್ಗೆ ಕನಸಿನಲ್ಲಿ ಇಬ್ಬರಿಂದ ನನ್ನನ್ನು ರಕ್ಷಿಸಿ ಎಂದು ಹೇಳಿದ್ದರು. ಹಾಗೆ ಇಬ್ಬರು ಸೂಫಿಗಳು ಮದೀನಾಕ್ಕೆ ಬಂದರು. ಆದರೆ ಅವರು ಇಷ್ಟು ದೈವಭಕ್ತರಾಗಿದ್ದರೆ ನನ್ನನ್ನು ಒಮ್ಮೆ ಭೇಟಿಯಾಗಬೇಕು ಎಂದು ಸುಲ್ತಾನ್ ಆದೇಶಿಸಿದ. ಆದರೆ ಸುಭಾನಲ್ಲಾ, ನಬಿಯವರು ಇಬ್ಬರಿಂದ ನನ್ನನ್ನು ರಕ್ಷಿಸಿ ಎಂದು ಹೇಳಿದ ಇಬ್ಬರಂತೆ ಇವರು ಸುಲ್ತಾನ್ಗೆ ಕಾಣಿಸಿದರು. ನೀವು ಇಲ್ಲಿಗೆ ಯಾಕೆ ಬಂದಿರಿ ಎಂದು ಸುಲ್ತಾನ್ ಕೇಳಿದಾಗ ಅಲ್ಲಾಹನಿಗಾಗಿ ಹಜ್ ಮಾಡಲು ಬಂದೆವು ಎಂದು ಆ ಇಬ್ಬರು ಸೂಫಿಗಳು ಉತ್ತರಿಸಿದರು. ಆದರೂ ಸುಲ್ತಾನ್ ಆ ಇಬ್ಬರು ಸೂಫಿಗಳನ್ನು ಗಮನಿಸುತ್ತಲೇ ಇದ್ದ. ನಬಿಯವರ ವಾಸಸ್ಥಾನದ ಸಮೀಪದಲ್ಲಿ ಅವರು ವಾಸಿಸುತ್ತಿದ್ದರು. ಆದರೆ ಜನರಿಂದ ಸುಲ್ತಾನ್ಗೆ ಅನಿರೀಕ್ಷಿತ ಉತ್ತರ ಸಿಕ್ಕಿತು. ಜನರು ಹೇಳಿದರು, ಅವರು ಇಬ್ಬರೂ ದಾನಧರ್ಮ ಮಾಡುವವರು, ಪ್ರತಿದಿನ ಉಪವಾಸವಿಡುವವರು. ಆಗ ಸುಲ್ತಾನ್ ಅವರ ವಾಸಸ್ಥಾನಕ್ಕೆ ತೆರಳಿ ನೋಡಿದ. ಅಲ್ಲಿ ಒಂದು ಮುಸಲ್ಲವನ್ನು ಎತ್ತಿ ನೋಡಿದಾಗ ಸುಭಾನಲ್ಲಾ, ಆಶ್ಚರ್ಯಕರ ದೃಶ್ಯ. ಆ ಮುಸಲ್ಲದ ಕೆಳಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ಗೆ ನೇರವಾಗಿ ಸಂಪರ್ಕವಾದ ಒಂದು ದೊಡ್ಡ ಸುರಂಗವಿತ್ತು. ಈ ದೃಶ್ಯವನ್ನು ಕಂಡ ಸುಲ್ತಾನ್ ಆಶ್ಚರ್ಯಪಟ್ಟು ಆ ಇಬ್ಬರನ್ನೂ ರಾಜಮನೆತನಕ್ಕೆ ಕರೆದು ಜನರ ಮುಂದೆ ಸತ್ಯವನ್ನು ಹೇಳಲು ಆದೇಶಿಸಿದ. ಆಗ ಆಘಾತಕಾರಿ ಸುದ್ದಿ ಜನರಿಗೆ ಕೇಳಿತು. ನಾವು ಇಬ್ಬರೂ ಕ್ರಿಶ್ಚಿಯನ್ನರು, ನಮ್ಮ ರಾಜ ನಬಿಯವರ ಪವಿತ್ರ ಶರೀರವನ್ನು ಕದಿಯಲು ಆದೇಶಿಸಿದ್ದ ಎಂದು ಅವರು ಹೇಳಿದರು. ಆದರೆ ಕಬರ್ಗೆ ಸಮೀಪಿಸಿದಾಗ ದೊಡ್ಡ ಗುಡುಗಿನ ಶಬ್ದ ಕೇಳಿ ನಮಗೆ ಅದನ್ನು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರು. ನಂತರ ಸುಲ್ತಾನ್ ಆ ಇಬ್ಬರಿಗೂ ಮರಣದಂಡನೆ ವಿಧಿಸಿದ.
ಅಲ್ಲಾಹ್ ಸುಬ್ಹಾನಹು ತಾಲಾ ನಬಿಯವರನ್ನು ಇನ್ನಷ್ಟು ಪ್ರೀತಿಸಲು ನಮಗೆ ತೌಫೀಕ್ ನೀಡಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗೆ ಪ್ರಾರ್ಥನೆ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಶಿಷ್ಟ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಪ್ರಾರ್ಥನೆಯೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.